ಈ ವಾರದ ಕಟ್ಟ ಕಡೆಯ ನಾಮಿನೇಷನ್ ಪ್ರಕ್ರಿಯೆಯ ಜ್ವಾಲೆ.
ಮಂಜು ಅವರು.
ನಮಸ್ತೆ ವೀಕ್ಷಕರೇ, ಜನ ಮೆಚ್ಚಿದ Bigg Boss Kannada reality show ಇನ್ನೇನು ಕೆಲವೇ ದಿನಗಳಲ್ಲಿ ಅಥವಾ ಕೆಲವೇ ವಾರಗಳಲ್ಲಿ ಅದರ ಗ್ರ್ಯಾಂಡ್ ಫಿನಾಲೆಯನ್ನ ತಲುಪಲಿದೆ. ಅಂತಂದ್ರೆ ಸಾಕಷ್ಟು ವಾರಗಳನ್ನ ಕಳೆದಿದೆ ಬಿಗ್ ಬಾಸ್ ಫಿನಾಲೆ. ಇನ್ನೂ ಕೂಡ ಕೆಲವು ಕಂಟೆಸ್ಟೆಂಟ್ ಬಿಗ್ ಬಾಸ್ ಫಿನಾಲೆಯ ಟ್ರೋಫಿಗಾಗಿ ಆಟವನ್ನ ಆಡ್ತಾ ಇದ್ದಾರೆ. ಹಾಗಾದ್ರೆ ಜನ ಮೆಚ್ಚಿದ ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಯಾರಾಗಬೇಕು, ಜನರ ಆಯ್ಕೆ ಏನು, ಜನ ಮೆಚ್ಚಿದಂತಹ ಬಿಗ್ ಬಾಸ್ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನ ಜನರನ್ನ ಮಾತಾಡಿಸೋದ್ರ ಮೂಲಕ ತಿಳ್ಕೊಳ್ಳೋಣ ಬನ್ನಿ. ಯಾರು ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್?
ಹ್ಮ್. Trivikram.
Trivikram. ಯಾರು ಗೆಲ್ಬೇಕು ಅಂತ ಅನ್ಸುತ್ತೆ?
ರಜತ್ ಗೆಲ್ಬೇಕು.
ಯಾಕೆ Trivikram ಇಷ್ಟ ಅಂತ ಅಂದ್ರೆ ರಜತ್ ಗೆಲ್ಬೇಕು ಅಂತಿದ್ರೆ ಯಾಕೆ, ಏನ್ ರೀಸನ್?
ಮೇಡಮ್, Trivikram ಇನೋಸೆಂಟ್ ಇದ್ದಾರೆ, ಮತ್ತೆ ಗೇಮ್ನ ಬೇರೆಯವ್ರಿಗೆ ಸ್ಯಾಕ್ರಿಫೈಸ್ ಮಾಡ್ಕೊಡ್ತಿದ್ದಾರೆ.
ಓಕೆ,
ರಜತ್ತು ರಿಯಲ್ ಆಗಿ ಅವರು ಹೊರಗಡೆ ಹೇಗಿದ್ದಾರೋ ಬಿಗ್ ಬಾಸ್ ಅಲ್ಲೂ ಹಾಗೆ ಇದ್ದಾರೆ. ರಿಯಲ್ ಆಗಿ ಅವರು ಆಟ ಆಡ್ತಾ ಇದ್ದಾರೆ.
ಆಟ ಆಡ್ತಾ ಇದ್ದಾರೆ ಅಂದ್ರೆ Trivikram ಇನ್ನೋಸೆಂಟ್ ಇಷ್ಟ, ಬಟ್ ರಜತ್ ಗೇಮ್ ಆಡೋ ರೀತಿ ಇಷ್ಟ, ಹಾಗಾಗಿ ರಜತ್ ಗೆಲ್ಬೇಕು.
ಹ್ಮ್. ಹಾ, ಹೌದು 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 ಹೌದು.
ಓಕೆ, ಇನ್ನು Trivikram ಮತ್ತೆ Bhavya Gowda ಅವರ ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳ್ತೀರಾ?
ಮೇಡಮ್, ಇವಾಗ ನಿನ್ನೆ ಮೊನ್ನೆ ಎಪಿಸೋಡ್ ನೋಡಿದ್ವಿ ನಾವು. ಭವ್ಯ Trivikram ಗೆ ಮ್, ಸ್ವಲ್ಪ ಅಗೇನೆಸ್ಟ್ ಆಗಿ ಬಿಹೇವ್ ಮಾಡ್ತಿದೆ, ಅದು ಇಷ್ಟ ಆಗ್ಲಿಲ್ಲ.
ಬಿಹೇವ್ ಮಾಡ್ತಿದ್ದಾರೆ, ಇಷ್ಟ ಆಗ್ತಾ ಇಲ್ಲ.
ಹೌದು.
ಮೊದ್ಲು ಅವರಿಬ್ರು ಫ್ರೆಂಡ್ಶಿಪ್ ಇಷ್ಟ ಆಗ್ತಿತ್ತಾ?
ಹಾ, ಇಷ್ಟ, ಹೌದು.
ಓಕೆ, ಇನ್ನು ಮೋಕ್ಷಿತ ಮತ್ತೆ Trivikram ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಮೋಕ್ಷಿತಾ ಮತ್ತೆ ಮಂಜಣ್ಣ ಮತ್ತೆ ಗೌತಮಿ ಮೂರ್ ಜನನು ಒಂದ್ ಫ್ರೆಂಡ್ಶಿಪ್ ಮೊದಲು ಮತ್ತೆ ಒಂದ್ ಸಿಕ್ಸ್ ವೀಕ್ ವರೆಗೂ ಇಷ್ಟ ಆಯ್ತು, ಆಮೇಲೆ ನನ್ಗೆ ಇಷ್ಟ ಆಗ್ಲಿಲ್ಲ.
ಅವಾಗ ಅವಾಗ ಜಗಳ ಆಡೋದು, ಅವಾಗ ಅವಾಗ ದೂರ ಆಗೋದು, ಈ ತರ ಎಲ್ಲ ಮಾಡ್ತಾ ಇದ್ರು, ಅದು ಇಷ್ಟ ಆಗ್ತಾ ಇರ್ಲಿಲ್ಲ.
ಹಾ, ಹೌದೌದು. ಹ್ಮ್ ಹ್ಮ್ ಇಲ್ಲ, ಇಷ್ಟ ಆಗ್ತಿಲ್ಲ.
ಓಕೆ, ಇನ್ನು ಧನ್ರಾಜ್ ಮತ್ತೆ hanumantha ಅವರ ಸ್ನೇಹದ ಬಗ್ಗೆ ಏನ್ ಹೇಳ್ತೀರಾ?
ಮೇಡಮ್, ಧನ್ರಾಜು ಮೊನ್ನೆ ಒಂದು ಗೇಮ್ ಕೊಟ್ರು, ಅದನ್ನ ಅವರು ಮಿರರ್ ಅಲ್ಲಿ ನೋಡಿ ಆಡಿದ್ರು, ಅದು ನನ್ಗೆ ಇಷ್ಟ ಆಗ್ಲಿಲ್ಲ. ಅವರು ಇನೋಸೆಂಟ್ ಇನೋಸೆಂಟ್ ಅಂತ ಹೇಳಿ hanumantha ಜೊತೆನೆ ಬರ್ತಾ ಇದ್ದಾರೆ. ಅವರು ಅದು ಗೇಮಲ್ಲಿ ಅವ್ರು ಇನೋಸೆಂಟ್ ತೋರಿಸ್ಬೇಕಿತ್ತು, ಫೇಕ್ ಮಾಡಬಾರ್ದಾಯ್ತು.
ಓಕೆ,
ಅವ್ರ ಮೇಲೆ ನಾವು ನಂಬಿಕೆ ಇಟ್ಟಿರ್ತೀವಲ್ಲ, ಅದು ಆಡಿಯನ್ಸ್ಗೆ ಅದು ಸಫರ್ ಅನ್ಸ್.
ಆ ತರ ಎಫೆಕ್ಟ್ ಅನ್ಸ್ತು.
ಹಾ,
ಓಕೆ, ಒಟ್ನಲ್ಲಿ ನಿಮ್ಗೆ ಈ ಬಾರಿ ಬಿಗ್ ಬಾಸ್ ನಲ್ಲಿ ರಜತ್ ಗೆದ್ರೆ ಖುಷಿ ಆಗತ್ತೆ,
ರಜತ್ ಗೆದ್ರು ಖುಷಿ ಆಗುತ್ತೆ, Trivikram ಗೆದ್ರು ಖುಷಿ ಆಗುತ್ತೆ.
ಗೆದ್ರು ಖುಷಿ ಆಗತ್ತೆ, ಯಾರ್ ಗೆದ್ರು ಖುಷಿ ಆಗತ್ತೆ.
ಇಬ್ರಲ್ಲಿ ಯಾರಾದ್ರೂ ಒಬ್ರು ಖುಷಿ ಆಗುತ್ತೆ.
ಒಟ್ಟು Trivikram. ಓಕೆ, ಬಿಗ್ ಬಾಸ್ ನಲ್ಲಿ ಯಾರ್ ಗೆಲ್ಬೇಕು ಅಂತ ಅನ್ಸುತ್ತೆ?
Trivikram
Trivikram. ಯಾಕೆ Trivikram ಯಾಕೆ ಇಷ್ಟ, ಯಾಕೆ ಅವ್ರು ಬಿಗ್ ಬಾಸ್ ಗೆಲ್ಬೇಕು?
ಚೆನ್ನಾಗಿ ಆಡ್ತಾ ಇದ್ದಾರೆ, ಅದಕ್ಕೆ
ಓಕೆ, ಚೆನ್ನಾಗ್ ಆಡ್ತಾ ಇದ್ದಾರೆ. ಮತ್ತೆ
ಚೆನ್ನಾಗಿ ಆಡ್ತಾ ಇದ್ದಾರೆ, ಒಳ್ಳೆ ಕಂಟೆಂಟ್ ಕೊಡ್ತಾರೆ, ಅದರಿಂದ ಅವರು
ಓಕೆ, ಬೇರೆಯವ್ರು ಯಾರು ಚೆನ್ನಾಗ್ ಆಡ್ತಾ ಇಲ್ವಾ?
ಆಡ್ತಾರೆ. ಅದರಲ್ಲಿ ಎಲ್ಲರಿಗೂ ಕಂಪೇರ್ ಮಾಡಿದ್ರೆ ಅವ್ರು ಚೆನ್ನಾಗಿ ಆಡ್ತಾರೆ.
Trivikram. ಓಕೆ ಓಕೆ, ಇನ್ನು Trivikram ಮತ್ತೆ Bhavya Gowda ಅವರ ಸ್ನೇಹದ ಬಗ್ಗೆ ಏನ್ ಹೇಳ್ತೀರಾ?
ಫ್ರೆಂಡ್ಶಿಪ್ ಬಗ್ಗೆ ಏನು ಮಾತಾಡೋಕ್ಕಾಗಲ್ಲ,
ಇಷ್ಟ ಆಗ್ತಿದ್ಯಾ ಅವ್ರ ಜೋಡಿ ಬಿಗ್ ಬಾಸ್ ಮನೆಯಲ್ಲಿ ಎಂಟರ್ಟೈನ್ ಮಾಡ್ತಾ ಮಾಡ್ತಾ ಇದ್ದಾರಾ?
ಎಂಟರ್ಟೈನ್ ಮಾಡ್ತಾರೆ.
ಓಕೆ, ಇನ್ನು ಧನ್ರಾಜ್ ಮತ್ತೆ hanumantha ಅವರ ಫ್ರೆಂಡ್ಶಿಪ್ ನೋಡಿದ್ರೆ ಹೇಗ್ ಅನ್ಸುತ್ತೆ?
ಆ ಫ್ರೆಂಡ್ಶಿಪ್ಪನ್ನು ಏನು ಮಾತಾಡೋಕ್ಕಾಗಲ್ಲ, ಅವರ ಫ್ರೆಂಡ್ಶಿಪ್ ಅವ್ರವ್ರಿಗೆ ಇದಾಗಿರುತ್ತಲ್ವಾ, ಎಂಟರ್ಟೈನ್ ಮಾಡುತ್ತೆ.
ಒಟ್ನಲ್ಲಿ ಅವರವರ ಫ್ರೆಂಡ್ಶಿಪ್ ನಿಮ್ಗೆ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದೆ. ಓಕೆ, ಈ ಬಿಗ್ ಬಾಸ್ ಆಟದ ಬಗ್ಗೆ ಅಥವಾ ಬಿಗ್ ಬಾಸ್ ಶೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಏನಿಲ್ಲ, ಎಂಟರ್ಟೈನರ್ ಶೋ.
ಇಷ್ಟ ಆಗ್ತಿದೆಯಾ?
ಇಷ್ಟ ಆಗ್ತಿದೆ.
ಅಂದ್ರೆ ಒಟ್ಟಿನಲ್ಲಿ ನಿಮ್ಮ ಆ, ಕೆಲವೊಂದಷ್ಟು ಸಮಯದನ್ನ ಅದ್ರ ಜೊತೆ ಕಳೀತಾ ಇದ್ದೀರಾ.
ನಾವು ನೈಟು ರಿಪೀಟ್ ಬರುತ್ತಲ್ಲ, ಅದನ್ನ ನೋಡ್ತೀವಿ.
ಓಕೆ, ಇಷ್ಟ ಆಗುತ್ತೆ.
ಟೈಮ್ ಸಿಕ್ಲಿಲ್ಲ ಅಂದ್ರೆ ಒಟ್ನಲ್ಲಿ ನೋಡೇ ನೋಡ್ತೀವಿ.
ನೋಡೇ ನೋಡ್ತೀರಾ.
ಹ್ಞೂ.
ಓಕೆ
ಕಂಟೆಸ್ಟೆಂಟ್ ಎಲ್ಲ ರಜತ್ತು ಬಂದು ಐವತ್ತು ದಿವಸ ಆದಮೇಲೆ ಬಂದು ಆಡ್ತಾ ಇದ್ದಾರೆ, ಅದು ಓಕೆ.
ಓಕೆ
ಇಲ್ಲ ಅಂದರೆ ಮಂಜಣ್ಣ ಅವಾಗ ಬಂದು ಮೂರು ವಾರ ಆಡ್ಯಾರ ಚೆನ್ನಾಗಿ. ಯಾಕೆ ರಾಜ ಆಗಿದ್ದ ಅವನು, ರಾಜನಾಗಿ ರಾಜನಾಗೆ ಇರಲಿ, ಆಯ್ತಾ, ರಾಜನಾಗೆ ಕಳ್ಸೋ ಅವನ್ನ.
ಓಕೆ
ಅವನ್ನ ನಾವು ಬ ಗುಲಾಮ್ ಥರ ಕಳ್ಸೋದು ಬೇಡ, ಅವರು ಇರಲಿ ಇನ್ನಂಗೆ ಇರಲಿ. ನಮಗೆ ಮೇನ್ ಕಂಟೆಸ್ಟೆಂಟ್ ಯಾರಂದರೆ ಮತ್ತು ರಜತ್ತು, ಮಂಜು ಆ್ಯಂಡ್ ಇನ್ನು ಧನ್ ಧನಂಜಯ್, ಇನ್ನು ಧನರಾಜು.
ನನ್ನ ಧನರಾಜು. ಓಕೆ
ಏಕೆಂದರೆ hanumantha ಹೊಂಟೋಗ್ಬಿಟ್ಟಿದ್ದಾರೆ ಈಗ.
ಓಕೆ
hanumantha ಏನೂ ಆಡದೆ hanumantha ಥರ ಗಿಚ್ಚಿ ಗಿಲಿಗಿಲಿ ಅಂತ ಹೊಂಟೋಗಿದ್ದಾರೆ. ಅವ್ರಿಗೇನು ಬರಲ್ಲ, ಆದರೂ ಹೋಗಲಿ ಓಕೆ ಅಂತ. ಏಕೆಂದರೆ ಯಾಕೆಂದರೆ ಎಲ್ಲರ ಅಭಿಮಾನಿ ಯಾರನ್ನೇ ಹತ್ತು ಜನ ಕೇಳಿದ್ರು hanumantha ಬರಲಿ ಅಂತ ಅಂತಾರೆ. ಆಟ ಏನಂದ್ರು ಆಟ ತೋರಿಸ್ಬೇಕಲ್ಲಿ, ಆಟ ಯಾರೂ ತೋರಿಸಿಲ್ಲ. ಆದರೆ ರಜತ್ತು ಅಂತ ಅಂತಾರೆ ಎಲ್ಲ ಒಂಥರ ಮಾತುಗಳನ್ನ ದುರಂಕಾರ ಮಾತುಗಳನ್ನ ಬಿಡಬೇಕು. ದುರಂಕಾರ ಮಾತು ಬಿಟ್ಬಿಟ್ಟು ಬೇರೆ ಥರ ಆಟ ಆಡಿದ್ರೆ ಸರಿ ಹೋಯ್ತದೆ. ಎಲ್ಲರೂ ಈಗ ನೋಡಿ Chaithra Kundapura ಇದ್ದರು, ಅವ್ರಿಗೂ ಬೈಯೋದು ಜಾಸ್ತಿ ಅವರು. ಅವೆಲ್ಲ ಬಿಡಬೇಕು ಯಾವುದೇ ಆಗಲಿ ಅಲ್ವಾ. ಅವೆಲ್ಲ ಬಿಟ್ಟಾಗ ಮನುಷ್ಯ ಮಾನವೀಯತೆಯಿಂದ ಆಡಬೇಕು ಹೊರತು Chaithra Kundapura ಬೈಯೋದೇ ಅಂತೆ ಹಂಗಾರೆ ಅಲ್ವಾ.
ಓಕೆ.
ಒಂದು ಇನ್ನಿಂಗ್ಸ್ನ ಮುಗಿಸೋದು ಬೇಡ ಅವಲ್ಲ ಅವನ ಅಂತ ಅಂದ್ಬಿಟ್ಟು ಏನೋ ಒಂದು ಆಟ ಆಟ ಅಂತ ಎಲ್ಲ ಬಂದಾಗ ಆಟ ಆಟನ ಆಡ್ಕೊಂಡು ಹೋಗೋರೆ. ಇವತ್ತು ಮೊನ್ನೆ ನೋಡಿ ಎಲ್ಲ ಹೇಳ್ತಾರೆ ಆಟ ಆಡ್ಕೊಂಬಂದಿದ್ದೀವಿ ಎಲ್ಲ ಅಂತ ಅಂತಾರೆ. ಅದರಿಂದ ನಮಗೆ ಗೆಲ್ಲಬೇಕು ಅಂತ ನಮ್ಮ ಪ್ರಕಾರ ಧನ್ ಧನಂಜಯ ಧನರಾಜ್.
ಹಾ, ಯಾರು ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್?
Trivikram.
ಯಾರು ಗೆಲ್ಬೇಕು?
ತ್ರಿವಿಕ್ರಮೇ ಗೆಲ್ಲಬೇಕು.
ಯಾಕೆ?
ಹಾಂ, ಚೆನ್ನಾಗಿ ಆಡ್ತಾರೆ ಅವರು, ಅದಕ್ಕೋಸ್ಕರ ಅವರೇ ಗೆಲ್ಲಬೇಕು.
ಓಕೆ, ಇಷ್ಟ ಆಗ್ತಿದ್ಯಾ ಬಿಗ್ ಬಾಸ್ ಶೋ ನಿಮ್ಗೆ?
ಹಾಂ, ಚೆನ್ನಾಗಿ. ಹ್ಞೂ, ಹಾಂ, ಇದೆ.
ಎಂಟರ್ಟೈನ್ಮೆಂಟ್ ಕೊಡ್ತಾ ಇದೆಯಾ? ಇನ್ನು Trivikram ಮತ್ತೆ Bhavya Gowda ಫ್ರೆಂಡ್ಶಿಪ್ ಬಗ್ಗೆ ಏನ್ ಹೇಳ್ತೀರಾ?
ಚೆನ್ನಾಗಿದೆ ಫ್ರೆಂಡ್ಶಿಪ್ಪು.
ಚೆನ್ನಾಗಿದೆ.
ಅದು ಯೂಸ್ ಇಲ್ಲ ಅಲ್ಲಿ, ಆದ್ರೂ ರನ್ನಿಂಗ್ ಸುಮ್ಮನೆ ಏನು ಮಾಡೋಕ್ಕಾಗಲ್ವಲ್ಲ, ನೂರು ದಿನ ಜೊತೆಗಿದ್ದಾರೆ, ಅದಕ್ಕೋಸ್ಕರ ರನ್ನಿಂಗಲ್ಲಿದ್ದಾರೆ ಅಷ್ಟೆ.
ಓಕೆ, ಒಟ್ನಲ್ಲಿ ಚೆನ್ನಾಗಿದೆ, ಅವ್ರು ಎಂಟರ್ಟೈನ್ಮೆಂಟ್ ನೀಡ್ತಾ ಇದ್ದಾರೆ.
ಚೆನ್ನಾಗಿದೆ ಇದ್ದಾರೆ.
ಇನ್ನು hanumantha ಮತ್ತೆ ಧನರಾಜ್ ಬಗ್ಗೆ ಏನ್ ಹೇಳ್ತೀರಾ?
ಅವರು ಚೆನ್ನಾಗಿದ್ದಾರೆ ಮೇಡಮ್, ಫ್ರೆಂಡ್ಶಿಪ್ ಚೆನ್ನಾಗಿದೆ.
ಇಷ್ಟ ಆಗ್ತಿದ್ಯಾ ಅವ್ರ ಫ್ರೆಂಡ್ಶಿಪ್?
ಹಾಂ.
ನಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಬಂದ್ಬಿಟ್ಟು hanumantha.
hanumantha ಯಾರು ಗೆಲ್ಬೇಕು?
ಹನು ಹನುಮಂತನೇ ಗೆಲ್ಲಬೇಕು.
ಓಕೆ, hanumantha ಅವ್ರು ಈಗ ಫಿನಾಲೆಗೆ ಹೋಗಿದ್ದಾರೆ, ಫಿನಾಲೆ ಟಿಕೆಟ್ ಸಿಕ್ಕಿದೆ, ಏನ್ ಅನ್ಸುತ್ತೆ ಅದ್ರ ಬಗ್ಗೆ?
ಹಾಂ, ಡೈರೆಕ್ಟ್ ಫಿನಾಲ್ ಖಂಡಿತ ಗೆಲ್ತಾರೆ ಅವ್ರು ಅನಿಸುತ್ತೆ.
ಗೆಲ್ತಾರೆ ಅಂತ.
ಯಾಕಂದರೆ ಅವರು ಐಡನ್ ಟ್ಯಾಲೆಂಟ್ ಇದ್ದಂಗೆ, ಟ್ಯಾಲೆಂಟ್ನ ತೋರಿಸ್ಕೊಳಲ್ಲ, ಎಲ್ಲಿ ತೋರಿಸ್ಕೋಬೇಕು ಅಲ್ಲೇ ತೋರಿಸ್ತಾರೆ ಅವರು.
ಓಕೆ ಓಕೆ
ಅದಕ್ಕೋಸ್ಕರ ಖಂಡಿತ ಅವರೇ ಗೆಲ್ತಾರೆ.
ಆದ್ರೆ ಅವರು ಒಂದು ವೈಟ್ ಕಾರ್ಡ್ ಎಂಟ್ರಿಯಲ್ಲಿ ಬಂದಿರೋದು, ವೈಟ್ ಕಾರ್ಡ್ ಎಂಟ್ರಿಯಲ್ಲಿ ಗೆದ್ದಿರುವಂತ ಇತಿಹಾಸ ಇಲ್ಲ.
ಹಾಂ
ಹೇಗ ಅನ್ಸುತ್ತೆ, ಗೆಲ್ತಾರೆ ಅಂತ ಅನ್ಸುತ್ತಾ?
ಹಾಂ ಖಂಡಿತ ಗೆಲ್ತಾರೆ.
ಏನು ಯಾಕೆ ಇಷ್ಟೊಂದು ಕಾನ್ಫಿಡೆನ್ಸ್?
ಯಾವಾಗ ಬಂದ್ರು ಅಂದ್ರೆ ಇಂಪಾರ್ಟೆಂಟ್ ಅಲ್ಲ, ಹೇಗೆ ಆಡ್ತಿದ್ದಾರೆ ಅನ್ನೋದೇ ಇಂಪಾರ್ಟೆಂಟ್ ಆಗುತ್ತೆ.
ವಿಕ್ರಮ್.
Trivikram ಯಾರು ಗೆಲ್ಬೇಕು ಅಂತ ಅನ್ಸುತ್ತೆ?
ಹ್ಮ್. Trivikram.
ಯಾಕೆ
ಮೊದ್ಲಿಂದಾನು ಕನ್ಸ್ ಲೈಕ್ ಆಟ ಎಲ್ಲ ಒಂದೇ ಇದ್ರಲ್ಲಿ ವೇ ಅಲ್ಲಿ ಆಡಿದ್ದಾರೆ. ಮತ್ತೆ ಪರ್ಸ್ನಲಿ ನಮ್ಗೆ ಅವ್ರ ಇಷ್ಟ, ಸೊ ಹಾಗಾಗಿ ಗೆಲ್ಬೇಕಂತ.
ಗೆಲ್ಬೇಕು ಇಷ್ಟ ಆಗುತ್ತೆ.
ಹ್ಮ್.
ಬಿಗ್ ಬಾಸ್ ಶೋ ಹೇಗ ಅನ್ನಿಸ್ತಿದೆ?
ಹ್ಮ್, ಚೆನ್ನಾಗಿದೆ ಈ ಟೈಮ್.
ಹ್ಞೂ, ಎಂಟರ್ಟೈನ್ಮೆಂಟ್ ಎಲ್ಲ ಚೆನ್ನಾಗಿದೆ.
ವೀಕ್ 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 ಏನು ವೀಕೆಂಡ್ ಅಲ್ಲಿ ಸುದೀಪ್ ಸರ್ ಬರ್ತಾರಲ್ಲ, ಹೇಗೆ ಅನ್ಸುತ್ತೆ ಕಾರ್ಯಕ್ರಮ?
ಹ್ಞೂ, ಹಾಂ, ಆ್ಯಕ್ಚುಲಿ ನಮಗೆ ಸುದೀಪ್ ಇಷ್ಟ ಆಗೋದೇ ಬಿಗ್ ಬಾಸ್ ವೀಕೆಂಡ್ ಪ್ರೋಗ್ರಾಮಲ್ಲಿ ಅವ್ರ ಅಟೈರು, ಅವರ ಇದೆಲ್ಲ ತುಂಬ ಇಷ್ಟ ಆಗುತ್ತೆ. ಆ್ಯಕ್ಚುಲಿ ರಜತ್ ಗೆಲ್ಬೇಕಂತ ಇಷ್ಟ. ಆ್ಯಕ್ಚುಲಿ ಅವ್ರು ಫಿಫ್ಟಿ ಡೇಸ್ ಆದ್ಮೇಲೆ ಬಂದಿಯಾರಲ್ಲ, ಎಂಟರ್ಟೈನ್ಮೆಂಟ್ ವೈಸು ಗೆಲ್ಲಲ್ಲ ಅನ್ನೋ ಹೋಪ್ ಇದೆ.
ಹಾಗಾಗಿ
ಸೊ ಹಾಗಾಗಿ Trivikram ಗೆಲ್ಬೇಕಂತ.
ಹಾಗೆ
ನನ್ನ ಫೇವ್ರೆಟ್ ಕಂಟೆಸ್ಟೆಂಟ್ ರಜತ್.
ನಿಮ್ ಫೇವ್ರೇಟ್ ಕಂಟೆಸ್ಟೆಂಟ್ ರಜತ್. ಯಾರು ಗೆಲ್ಬೇಕು ಅಂತ ಅನ್ಸುತ್ತೆ?
ಗೆಲ್ಲಬೇಕು ಅನ್ನೋರು Hanumanthu.
Hanumanth. ಯಾಕೆ ರಜತ್ ಫೇವ್ರೇಟು, ಹನುಮಂತು ಗೆಲ್ಬೇಕು, ಏನ್ reason?
I like his innocence, ಅವ್ರ characteristics I like. I know it will not be possible, but probably I think Hanumanthu
Hanumanthu. Okay, ನಿಮ್ಗೆ ರಜತ್ ಅವ್ರು ಇಷ್ಟ, ಆದ್ರೆ ಹನುಮಂತು ಗೆಲ್ತಾರೆ, ಗೆಲ್ಬೇಕು ಅಂತ ಅನ್ಸುತ್ತೆ.
ಅಂತ ಅನ್ಸುತ್ತೆ ಅನ್ಸುತ್ತೆ
ಓಕೆ, ಇನ್ನು ಬಿಗ್ ಬಾಸ್ ಶೋ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
Probably. It's nice. I like the task actually. ನಾನು ಟಾಸ್ಕ್ಗೋಸ್ಕರನೇ I watch mainly, but yeah, things are good. Like ಸ್ವಲ್ಪ ಹೋಗಲ್ಲ,
ನಿಮಗ್ ಚಾನ್ಸ್ ಸಿಕ್ಕರೆ ಹೋಗ್ತೀರಾ ಬಿಗ್ ಬಾಸ್ಗೆ? ಯಾಕೆ?
ಟೂ ಮಚ್ ಆಫ್ ಕಿರಿಕಿರಿ.
ಓಕೆ ಓಕೆ, ಒಟ್ನಲ್ಲಿ ಇಷ್ಟ ಆಗ್ತಿದೆ.
ಓಕೆ, ಯಾ ಯಾ ಚೆನ್ನಾಗಿದೆ.
ಎಸ್, ಕೇಳಿದ್ರಲ್ಲ ವೀಕ್ಷಕರೇ, ಬಿಗ್ ಬಾಸ್ ಫಿನಾಲೆ ಇನ್ನೇನು ಹತ್ರದಲ್ಲಿ ಇರೋದ್ರಿಂದ ಬಿಗ್ ಬಾಸ್ ಕಂಟೆಸ್ಟೆಂಟ್ ಗಳಲ್ಲಿ ಏನು ಜನರ ಆಯ್ಕೆ ಒಬ್ಬೊಬ್ರದ್ದು ಒಂದೊಂದು ಆಯ್ಕೆ ಆಗಿದೆ. ಯಾಕಂತಂದ್ರೆ ಅವರ ಆಡುವಂತ ಕಂಟೆಸ್ಟೆಂಟ್ ಗಳು ಆಡುವಂತ ಶೈಲಿ ಇರ್ಬೋದು, ಅಥವಾ ಅವರು ಬಿಗ್ ಬಾಸ್ ಮನೆಯಲ್ಲಿ ನಡ್ಕೊಳ್ತಿರುವ ರೀತಿ ಇರ್ಬೋದು, ಪ್ರತಿಯೊಂದು ಕೂಡ ಜನರ ಮನಸ್ಥಿತಿಯ ಮೇಲೆ ಎಫೆಕ್ಟ್ ಮಾಡುತ್ತೆ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತೇ ಇದೆ. ಹಾಗೇನೆ ಈ ಬಾರಿ ಕೆಲವೊಬ್ರಿಗೆ ರಜತ್ ಗೆಲ್ಬೇಕು, ಇನ್ನೊಬ್ರಿಗೆ Trivikram ಗೆಲ್ಬೇಕು, ಇನ್ನೊಂದಿಷ್ಟು ಜನರಿಗೆ ಹನುಮಂತು ಗೆಲ್ಬೇಕು. ಯಾಕಂತಂದ್ರೆ ತುಂಬಾ ಇನ್ನೋಸೆಂಟ್ ಆಗಿ ಆಡ್ತಾನೆ, ಒಂದಿಷ್ಟು ಜನ ಗೇಮ್ ಚೆನ್ನಾಗ್ ಆಡ್ತಾರೆ. ಹಾಗಾಗಿ ಈ ಈ ರೀತಿಯಾದ ಬೇರೆ ಬೇರೆ ಕಂಟೆಸ್ಟೆಂಟ್ಗಳ ಆಯ್ಕೆ ಜನರದ್ದಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Guarantee News. Camera person Prithvi ಜೊತೆ ಶಮ್ಮಿ ಶೆಟ್ಟಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.